ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ. ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ವಾಯುಸ್ತುತಿ ಪಾಠಕ್ಕೆ ಸುಸ್ವಾಗತ. ವಾಯುಸ್ತುತಿಯ ಭೀಮಾವತಾರದ ವರ್ಣನೆಯ ನಂತರ ಮಧ್ವಾಚಾರ್ಯರ ಅವತಾರವನ್ನು ತ್ರಿಕೃಪಣಿತಾಚಾರ್ಯರು ವರ್ಣಿಸ್ತಾ ಇದ್ದಾರೆ. ದೇಹಾದುತ್ಕ್ರಾಮಿತಾನಾಂ ಅಧಿಪತಿರಸತಾಮಕ್ರಮಾದ್ವಕ್ರಬುದ್ಧಿಃ ಕ್ರುದ್ಧಕ್ರೋಧೈಕವಶ್ಯಃ ಕ್ರಿಮಿರಿವ ಮಣಿಮಾನ್ ದುಷ್ಕೃತಿ ನಿಷ್ಕ್ರಿಯಾರ್ಥಂ ಚಕ್ರೇ ಭೂಚಕ್ರಮೇತ್ಯ ಕ್ರಕಚಮಿವ ಸತಾಂ ಚೇತಸಃ ಕಷ್ಟಶಾಸ್ತ್ರಂ ದುಸ್ತರ್ಕಂ ಚಕ್ರಪಾಣೇಃ ಗುಣಗಣವಿರಹಂ ಜೀವತಾಂ ಚಾಧಿಕೃತ್ಯ. ದೇಹಾತ್ ಉತ್ಕ್ರಾಮಿತಾನಾಂ ಅಧಿಪತಿಃ ಅಸಮ ಅಸತಾಂ ಅಕ್ರಮಾದ್ ವಕ್ರಬುದ್ಧಿಃ ಕ್ರುದ್ಧಃ ಕ್ರೋಧೈಕವಶ್ಯಃ ಕ್ರಿಮಿಃ ಇವ ಮಣಿಮಾನ್ ದುಷ್ಕೃತಿ ನಿಷ್ಕ್ರಿಯಾರ್ಥಂ ಚಕ್ರೇ ಭೂಚಕ್ರಂ ಏತ್ಯ ಕ್ರಕಚಂ ಇವ ಸತಾಂ ಚೇತಸಃ ಕಷ್ಟಶಾಸ್ತ್ರಂ ದುಸ್ತರ್ಕಂ ಚಕ್ರಪಾಣೇಃ ಗುಣಗಣವಿರಹಂ ಜೀವತಾಂ ಚ ಅಧಿಕೃತ್ಯ. ಭೀಮಾವತಾರವನ್ನು ನಿರೂಪಣೆ ಮಾಡಿದ ಮೇಲೆ ಮಧ್ವಾವತಾರಕ್ಕೆ ಪ್ರಸಂಗವನ್ನು, ಪ್ರಸಕ್ತಿಯನ್ನು ಹೇಳ್ತಾ ಇದ್ದಾರೆ. ಭೀಮಾವತಾರದಲ್ಲಿ ಭೀಮನಿಂದ ಹತನಾಗಿರತಕ್ಕಂತಹ ಮಣಿಮಂತ ಭೀಮನ ಮೇಲಿನ ಒಂದು ಛಲವನ್ನು ಸಾಧಿಸಲಿಕ್ಕೋಸ್ಕರವಾಗಿ ಭೂಮಿಯಲ್ಲಿ ಮತ್ತೆ ಹುಟ್ಟಿ ದುಷ್ಟಶಾಸ್ತ್ರಗಳನ್ನು ರಚಿಸಿದಂತಹ ವಿಚಾರವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಮಣಿಮಂತ ಪೂರ್ವಜನ್ಮದ ವೈರವನ್ನು ಸಾಧಿಸಲಿಕ್ಕೋಸ್ಕರವಾಗಿ ಭೂಮಿಯಲ್ಲಿ ಹುಟ್ಟಿ ದುಶ್ಶಾಸ್ತ್ರವನ್ನು ರಚಿಸಿದ ಎಂಬ ವಿಚಾರ ಇಲ್ಲಿ ಈ ಪದ್ಯದಲ್ಲಿ ಪ್ರಸ್ತುತವಾಗಿದೆ. ಈ ಪದ್ಯವು ಕೂಡ ಹರಿವಾಯು ಉಭಯ ಪರವಾಗಿ ಇರುವಂಥದ್ದು. ಕರ್ಮ ಕ್ರಿಯೆ ಒಂದೇ, ಆದರೆ ಕರ್ತೃಪದ ಮಾತ್ರ ಎರಡು ಪಕ್ಷದಲ್ಲಿ ಬೇರೆ ಬೇರೆ ಇದೆ. ವಾಯುಪಕ್ಷದಲ್ಲಿ ಮಣಿಮಾನ್ ಎಂಬುದು ಕರ್ತೃಪದ, ಹರಿಪಕ್ಷದಲ್ಲಿ ಇದು ಕರ್ತೃಗೆ ವಿಶೇಷಣ, ತಲೆಯಲ್ಲಿ ರತ್ನಮಣಿ ಉಳ್ಳಂತಹ ಅಂತ. ಹಾಗೆ ಹರಿಪಕ್ಷದಲ್ಲಿ ಅಧಿಪತಿ ಅಂದರೆ ಮುಖ್ಯಸ್ಥ, ಮುಖ್ಯಸ್ಥನಾಗಿರ್ತಕ್ಕಂತಹ ಕಲಿ. ವಾಯುಪಕ್ಷದಲ್ಲಿ ಅಧಿಪತಿ ಅಂದರೆ ಮಣಿಮಾನ್, ಮಣಿಮಾನ್ಗೆ ಅದು ವಿಶೇಷಣ. ಯಾರ ಅಧಿಪತಿ ಅಂದರೆ ಅಕ್ರಮಾತ್ ದೇಹಾತ್ ಉತ್ಕ್ರಾಮಿತಾನಾಂ ಅಧಿಪತಿ. ಎರಡು ಪಕ್ಷದಲ್ಲಿಯೂ ಅಕ್ರಮಾತ್ ದೇಹಾತ್ ಉತ್ಕ್ರಾಮಿತಾನಾಂ ಎರಡು ಕಡೆಯದು ಅನ್ವಯವಾಗುತ್ತೆ. ಅಕ್ರಮಾತ್ ಅಂದರೆ ಕ್ರಮ ಇಲ್ಲ ಅಂತ, ಒಟ್ಟಿಗೆ ಅಂತ ಅರ್ಥ. ಕ್ರಮವನ್ನು ಬಿಟ್ಟು ಅಂತ. ಕ್ರಮವಿಲ್ಲದೆ ಅಂದರೆ ಒಟ್ಟಿಗೆ ಒಂದೇ ಬಾರಿ. ಅಕ್ರಮಾತ್ ಕ್ರಮಧಾತು ಕ್ರಮಿಸು ಅಂತ ಅರ್ಥ. ಪ್ರೇರಣಾರ್ಥಕ ಭೂತ ಕೃದಂತ. ಅಂತಹ ಅಕ್ರಮಾತ್ ಉತ್ಕ್ರಾಮಿತ ಒಟ್ಟಿಗೆ ಹೊರಕ್ಕೆ ಹೊರಡಿಸಿದ, ಉತ್ಕ್ರಾಮಿತ ಅಂದರೆ ಹೊರಕ್ಕೆ ಹೊರಡಿಸಿದ, ಹೊರಕ್ಕೆ ಹೋಗುವಂತೆ ಮಾಡಲ್ಪಟ್ಟ ಅಂತ ಅರ್ಥ. ದೇಹಾದುತ್ಕ್ರಾಮಿತ ಶರೀರದಿಂದ ಹೊರಡಿಸಲ್ಪಟ್ಟ ಅಂದರೆ ಸಮರ್ಥನಾಗಿರತಕ್ಕಂತಹ ಅಂತ ಅರ್ಥ, ಸಮರ್ಸಲ್ಪಟ್ಟಂತಹ ಅಂತ ಅರ್ಥ. ಅಕ್ರಮಾತ್ ದೇಹಾದ್ ಉತ್ಕ್ರಾಮಿತಾನಾಂ ಅಂದರೆ ಒಟ್ಟಿಗೆ ಒಟ್ಟಿಗೆ ಸಂಹಾರ ಮಾಡಿದ ಭೀಮ, ಒಟ್ಟಿಗೆ ದೇಹದಿಂದ ಉತ್ಕ್ರಾಮಿತ ಸಂಹರಿಸಲ್ಪಟ್ಟಂತಹ ಅಂತ ಅರ್ಥ. ಯಾರು ಅಕ್ರಮಿತ ಉತ್ಕ್ರಾಮಿತರು ಯಾರು ಅಂದರೆ ಅಸತಾಂ ದುರ್ಜನರು ಅಂತ. ಅಂತಹ ದುಷ್ಟರ ಕ್ರೋಧೈಕವಶ್ಯ, ಏಕವಶ್ಯ ಅಂದರೆ ಕೇವಲ ವಶ ಅಂತ. ಕ್ರೋಧಸ್ಯ ಏಕವಶ್ಯ ಅಂದರೆ ಕ್ರೋಧ ಪರತಂತ್ರ ಅಂತ ಅರ್ಥ. ಕೇವಲ ಕೋಪಾಧೀನ, ಕೋ ಕ್ರೋಧ ಒಂದಕ್ಕೆ ಮಾತ್ರ ಅವನು ವಶ, ಅಧೀನಾಗಿರ್ತಕ್ಕಂಥವ. ಅರ್ಥಾತ್ ಕೋಪಿಸಿಕೊಳ್ಳೋದನ್ನು ಬಿಟ್ಟರೆ ಬೇರೆ ಯಾವ ಉಪಾಯವೂ ಅವನಲ್ಲಿ ಇಲ್ಲ ಅಂತ ಅರ್ಥ. ಮಹಾವಿಷ್ಣು ಕಲಿಯನ್ನು, ಭೀಮಸೇನ ಮಣಿಮಂತನನ್ನು ಸೊಕ್ಕು ಅಡಗುವ ಹಾಗೆ ಮರ್ದನ ಮಾಡಿ ಸಮರಿಸಿಬಿಟ್ರು ಅಂತ ಇದರ ಅಭಿಪ್ರಾಯ. ಇದರಿಂದಾಗಿ ಇವರಿಬ್ಬರಿಗೂ ತಡೆಯಲಾದಷ್ಟು ಕೋಪ. ಇವರಿಬ್ಬರಿಗೂ, ಯಾರಿಗೆ? ಕಲಿ ಮತ್ತು ಮಣಿಮಂತ, ಇವರಿಬ್ಬರಿಗೂ ತಡೆಯಲಾದಷ್ಟು ಕೋಪ. ಆದರೆ ಇವರಿಬ್ಬರು ತಮ್ಮನ್ನು ಸೋಲಿಸಿದಂತಹ ವಿಷ್ಣು ಮತ್ತು ಭೀಮರಿಗಿಂತ ಬಲದಲ್ಲಿ ತುಂಬ ಅಶಕ್ತರು. ಆದ್ದರಿಂದ ಏನು ಪ್ರತಿಕ್ರಿಯೆ ಮಾಡುವ ಹಾಗಿಲ್ಲ. ತಮ್ಮ ಕೋಪವನ್ನು ತಾವೇ ನುಂಗಿಕೊ ನುಂಗಿಕೊಳ್ಬೇಕಷ್ಟೇ, ಬೇರೆ ಏನು ಮಾಡಲಿಕ್ಕಾಗಲ್ಲ. ಕ್ರಿಮಿರಿವ ಅಂತ ಅದಕ್ಕೋಸ್ಕರ ಹೇಳ್ತಾ ಇರೋದು. ಕ್ರಿಮಿರಿವ ಮಣಿಮಾನ್, ಕ್ರಿಮಿ ಕ್ರಿಮಿ ಅಥವಾ ಕ್ರಿಮಿ ಎರಡೂ ಇದೆ. ಕೃ ಅಂದ್ರೇನು? ತೆವಳ್ಕೊಂಡು ಹೋಗೋದು ಅಂತ, ಹರಿದುಕೊಂಡು ಹೋಗೋದು ಅಂತ. ನೆಲದ ಮೇಲೆ ತೆವಳ್ಕೊಂಡು ಹೋಗೋದಕ್ಕೆ ಕ್ರಿಮಿ ಅಂತ ಹೇಳೋದು. ಇದಕ್ಕೆ ವಿರುದ್ಧವಾಗಿ ಹಾರಾಡುವ ಸಣ್ಣ ಜಂತುಗಳನ್ನು ಕೀಟ ಅಂತ ಹೇಳೋದು. ಕ್ರಿಮಿ ಅಂದರೆ ನೆಲದಲ್ಲೇ ತೆವಳ್ಕೊಂಡು ಹೋಗುವಂಥದ್ದು, ಕೀಟ ಅಂದರೆ ಸಣ್ಣ ಸಣ್ಣ ಜಂತುಗಳು, ಹಾರಾಡುವ ಸಣ್ಣ ಸಣ್ಣ ಜಂತುಗಳು. ಈ ಕಲಿಯು ಮತ್ತು ಮಣಿಮಂತರು ಇವರಿಬ್ಬರು ಅದೇ ರೀತಿ ಗೊತ್ತಾಗಲ್ಲ. ಮರಗಳನ್ನು ಗೆದ್ದಲು ಹಿಡಿತದೆ ಮರಕ್ಕೆ, ಆ ಗೆದ್ದಲು ಮರಗಳನ್ನು ಮೇಲೆ ತಿನ್ನುವ ಹಾಗೆ ಈ ಗಿಡಗಳ ಹೊರಗಳಿಗೆ ಸೇರಿಕೊಂಡು ಈ ಮರಗಳನ್ನು ಕೊರಿತಾ ಇರ್ತವೆ. ಅದು ಯಾವುದು? ಗೆದ್ದಲು. ಕ್ರಿಮಿ ಕೀಟಗಳು ಹೊರಗಿನಿಂದ, ಕ್ರಿಮಿ ಮತ್ತು ಕೀಟ ಹೊರಗಿನಿಂದ ನಾಶ ಮಾಡುವಂಥದ್ದು. ಗೆದ್ದಲು ಅದು ಒಳಗಿಂದ ಮರಗಳನ್ನು ಕೊರಿತಾ ಇರ್ತದೆ, ತಿಂತಾ ಇರ್ತದೆ. ಕಲಿಯು ಮಣಿಮಂತು ಹಾಗೆ ಅವರು ಕಾಣಿಸೋದಿಲ್ಲ, ಒಳಗೊಳಗೆ ಹೊಂಚೆ ಹಾಕಿ ನಾಶ ಮಾಡುವ ಸ್ವಭಾವದವರಾಗಿರ್ತಾರೆ. ಇಂತಹ ಕಲಿ ಮತ್ತು ಮಣಿವಂತ ಇವರಿಬ್ಬರು ಮತ್ತೆ ಹುಟ್ಟಿದರು. ನಿಷ್ಕ್ರಿಯಾರ್ಥಂ. ಯಾಕೆ ಹುಟ್ಟಿದಂದರೆ ನಿಷ್ಕ್ರಿಯಾರ್ಥಂ, ತಮ್ಮ ದ್ವೇಷವನ್ನು ತೀರಿಸಿಕೊಳ್ಳಿಕ್ಕೋಸ್ಕರವಾಗಿ. ತಮ್ಮ ವಧೆಯನ್ನು ಮಾಡಿದ್ದಾನಲ್ಲ ಭೀಮ ಹಿಂದಿನ ಇದರಲ್ಲಿ, ಅದನ್ನು ಅದಕ್ಕೆ ಪ್ರತೀಕಾರ, ತಮ್ಮನ್ನು ಸಂಹರಿಸಿದ ದ್ವೇಷವನ್ನು ತೀರಿಸಿಕೊಳ್ಳಿಕ್ಕೋಸ್ಕರವಾಗಿ ನಿಷ್ಕ್ರಿಯಾರ್ಥಂ ಅಂತವರು ಭೂಚಕ್ರಮೇತ್ಯ, ಹ್ಞೂ ಭೂಚಕ್ರಮೇತ್ಯ ಭೂಮಂಡಲಕ್ಕೆ ಬಂದು ಅಂತ ಅರ್ಥ, ಭೂಮಿಯಲ್ಲಿ ಜನಿಸಿ ಅಂತ ಅರ್ಥ. ಇದು ವಾಯುಪರವಾದ ಅರ್ಥ. ವಿಷ್ಣುಪರವಾದ ಅರ್ಥ ಭೂಮಿಯೇ ಚಕ್ರವಾಗಿ ಉಳ್ಳದ್ದು, ಅದು ಭೂಚಕ್ರ. ಅಂದರೆ ರುದ್ರ ಶಿವ ಇವರೆಲ್ಲ. ತ್ರಿಪುರಾಸುರ ಸಂಹಾರ ಕಾಲದಲ್ಲಿ ರುದ್ರನಿಗೆ ಭೂಮಿಯ ರಥವಾಗಿತ್ತು, ಬ್ರಹ್ಮನೇ ಧನಸ್ಸು, ವಿಷ್ಣು ಬಾ ಬಾಣ ಆದರು ಅಂತ ಕಥೆ ಇದೆ. ಅದರಿಂದ ಭೂಚಕ್ರ ಅಂದರೆ ರುದ್ರ ಅಂತಲೂ ಅರ್ಥ ಇದೆ. ರುದ್ರನನ್ನು ಏತ್ಯ, ಭೂಚಕ್ರ ಮೇತ್ಯ, ರುದ್ರನನ್ನು ಹೊಂದಿ ಏನು ಮಾಡಿದ್ರು ಇವರು? ರುದ್ರನಲ್ಲಿ ಆವಿಷ್ಟರಾದರು ಅಂತ ಅರ್ಥ. ರುದ್ರನಲ್ಲಿ ಆವಿಷ್ಟರಾಗಿ ದುಷ್ಟಶಾಸ್ತ್ರದ ರಚನೆ ಮಾಡಿದರು. ಕ್ರಕಚಮಿವ, ಹೇಗೆ ಗರಗಸದ ಹಾಗೆ, ಗರಗಸದ ಹಾಗೆ ಮರಗಳನ್ನು ಕೊಯ್ಯತಕ್ಕಂತಹ ಗರಗಸ, ಅದಕ್ಕೆ ಕ್ರಕಚ ಅಂತಾರೆ. ಆ ಗರಗಸದಂತೆ ಆ ಗರಗಸ ಮರಗಳನ್ನು ಹೇಗೆ ಎರಡು ಪಾಲಾಗಿ ಸೀಳ್ತದೋ ಹಾಗೆಯೇ ಈ ಕಷ್ಟ ಕಷ್ಟಶಾಸ್ತ್ರ ಅದು ಬುದ್ಧಿಯನ್ನು ಬೇಯಿಸಿಬಿಡ್ತದೆ, ನಮ್ಮ ವಿಚಾರ ಶಕ್ತಿಯನ್ನು ನಾಶ ಮಾಡಿಬಿಡುತ್ತೆ ಅಂತ ಅರ್ಥ. ಆ ಕ್ರಕಚಿಮೆ ಗರಗಸದ ಹಾಗೆ ದುಸ್ತರ್ಕಂ, ದುಸ್ತರ್ಕ ಅಂದರೆ ದುಷ್ಟವಾದ ತರ್ಕ, ವೇದ ವಿರುದ್ಧವಾಗಿರತಕ್ಕಂತಹ ಯುಕ್ತಿ, ವೇದ ವಿರುದ್ಧವಾಗಿರತಕ್ಕಂತಹ ವೇದೋಕ್ತಿಗಳಿಂದ ಬಾಧಿತವಾದ ಯುಕ್ತಿಗಳನ್ನು ಒಳಗೊಂಡಿರುವಂತಹ ಕಷ್ಟಶಾಸ್ತ್ರಂ, ದುಷ್ಟಶಾಸ್ತ್ರವನ್ನು ರಚನೆ ಮಾಡಿದರು. ಚಕ್ರಪಾಣೇಹೆ, ಚಕ್ರಂ ಪಾಣೋ ಯಶಸಃ, ಚಕ್ರಪಾಣಿ, ಯಾರ ಕೈಯಲ್ಲಿ ಚಕ್ರ ಇದೆಯೋ ಅವನು ಚಕ್ರಪಾಣಿ. ಅಂತಹ ಚಕ್ರಪಾಣಿಯಾದ ವಿಷ್ಣುವನ್ನು ಶ್ರುತಿ ಸರ್ವಜ್ಞ ಸರ್ವಶಕ್ತ ನಿರ್ದೋಷ ಸತ್ಯ ಅನಂತ ಅಂತ ಅನಂತ ಗುಣಗಳನ್ನು ಹೇಳ್ತದೆ. ಅದಕ್ಕೆ ವಿರುದ್ಧವಾಗಿ ಗುಣಗಣ ವಿರಹಂ ಚ ಅಧಿಕೃತ್ಯ, ಗುಣಗಣ ವಿರಹಂ ಅಂದರೆ ನಿರ್ಗುಣ ಅಂತ ಪ್ರತಿಪಾದಿಸ್ತಕ್ಕಂತಹ ಜೀವತಾಂಚ ಅಧಿಕೃತ್ಯ, ಬ್ರಹ್ಮನೇ ನಾನಾಗಿದ್ದೇನೆ, ತತ್ವಮಸಿ, ಬ್ರಹ್ಮವು ನೀನೇ ಆಗಿದ್ದೀಯಾ, ನಾನು ಅವನಾಗಿದ್ದೇನೆ, ಅವನೇ ನಾನಾಗಿದ್ದೇನೆ ಇತ್ಯಾದಿ ಶ್ರುತಿಗಳ ಮೇಲಿನ ಮೇಲ್ನೋಟದ ಅರ್ಥವನ್ನು ತೆಗೆದುಕೊಂಡು ಬ್ರಹ್ಮ ಜೀವನೇ ಆಗಿದ್ದಾನೆ ಎಂಬ ವಿಷಯವನ್ನು ಪ್ರತಿಪಾದಿಸುವ ಶಾಸ್ತ್ರವನ್ನು ರಚನೆ ಮಾಡಿದರು ಅಂತ. ಜೀವೋ ಬ್ರಹ್ಮೈವ ನಾಪರಃ, ಜೀವನು ಪರಬ್ರಹ್ಮನ ಸ್ವರೂಪೇ ಆಗಿದ್ದಾನೆ, ಬೇರೆ ಅಲ್ಲ. ಇಂತಹ ಒಂದು ತರ್ಕಶಾ ಕಷ್ಟಶಾಸ್ತ್ರವನ್ನು ರಚನೆ ಮಾಡಿದರು ಅಂತ. ಮೊದಲು ವಿಷ್ಣುಪರವಾದಂತಹ ಅರ್ಥವನ್ನು ನೋಡ್ತಾ ಹೋಗೋಣ.
ಮಣಿಮಾನ್ ವಕ್ರಬುದ್ಧಿ ಕ್ರುದ್ಧ ಕ್ರೋಧೈಕವಶ್ಯಃ ಕ್ರಿಮಿರಿವ ದುಷ್ಕೃತಿ ಅಕ್ರಮಾದ್ದೇಹಾದುತ್ಕ್ರಾಮಿತಾನಾಂ ಅಸತಾಂ ಅಧಿಪತಿಃ ನಿಷ್ಕ್ರಿಯಾರ್ಥಂ ಭೂಚಕ್ರಂ ಏತ್ಯ ಚಕ್ರಪಾಣೇಃ ಗುಣಗಣವಿರಹಂ ಜೀವತಾಂ ಚ ಅಧಿಕೃತ್ಯ ದುಸ್ತರ್ಕಂ ಸತಾಂ ಚೇತಸಃ ಕ್ರಕಚಿಮಿವ ಕಷ್ಟಶಾಸ್ತ್ರಂ ಚಕ್ರೇ. ಮಣಿಮಾನ್ ತಲೆಯಲ್ಲಿ ರತ್ನವುಳ್ಳಂತಹ, ವಕ್ರಬುದ್ಧಿ ವಕ್ರಬುದ್ಧಿ ದುಷ್ಟಬುದ್ಧಿಯುಳ್ಳಂತಹ, ಕ್ರುದ್ಧ ಕುಪಿತನಾದ, ಕ್ರೋಧೈಕವಶ್ಯಃ ಕೋಪಿಸಿಕೊಳ್ಳುವುದು ಮಾತ್ರವೇ ಶಕ್ಯವಿದ್ದಂತಹ, ಕ್ರಿಮಿರಿವ ಒಳಗೊಳಗೆ ಮರಗಳನ್ನು ಕೊರೆಯತಕ್ಕಂತಹ ಹುಳದಂತೆ ಒಳಸಂಚು ನಡೆಸಿ, ದುಷ್ಕೃತಿ ದುಷ್ಟ ಕಾರ್ಯದಲ್ಲಿಯೇ ದುಷ್ಟ ಕಾರ್ಯದಲ್ಲಿಯೇ ಪ್ರವೃತ್ತಿ ಉಳ್ಳವನಾಗಿ, ಅಕ್ರಮಾತ್ ಏಕಕಾಲದಲ್ಲಿ, ದೇಹಾದ್ ಉತ್ಕ್ರಾಮಿತಾನಾಂ ಈ ದೇಹದಿಂದ ಸಂಹರಿಸಲ್ಪಟ್ಟಂತಹ ಅಸತಾಂ ದುರ್ಜನರಿಗೆ ಅಧಿಪತಿ ಒಡೆಯನಾಗಿರತಕ್ಕಂತಹ ಕಲಿಯು ನಿಷ್ಕ್ರಿಯಾರ್ಥಂ ವಿಷ್ಣುವಿನ ಮೇಲೆ ಸೇಡು ತೀರಿಸಿಕೊಳ್ಳೋದಕ್ಕೋಸ್ಕರವಾಗಿ ಭೂಚಕ್ರಂ ಭೂಮಿಯ ರಥವಾಗಿದ್ದಂತಹ ರುದ್ರದೇವರನ್ನು ಎತ್ತೆ ಹೊಂದಿ, ರುದ್ರದೇವರಲ್ಲಿ ಕಲಿಯು ಆವಿಷ್ಟನಾಗಿ ಅಂತ ಅರ್ಥ. ರುದ್ರನಿಗೆ ಕಲಿ ಆವೇಶ ಇದೆ, ಆವಿಷ್ಟನಾಗಿ ಏನು ಮಾಡಿದ? ಚಕ್ರಪಾಣೇಹೇ ವಿಷ್ಣುವಿನ ಗುಣಗಣ ವಿರಹಂ ಅನಂತ ಗುಣಗಳಲ್ಲಿ ಯಾವುದೂ ಇಲ್ಲದ ನಿರ್ಗುಣತ್ವವನ್ನು, ಜೀವತಾಂ ಜೀವನ ಐಕ್ಯವನ್ನು ಅಧಿಕೃತ್ಯ ಉದ್ದೇಶಿಸಿದ, ದುಸ್ತರ್ಕಂ ಆಗಮ ವಿರೋಧಿ ಯುಕ್ತಿಯುಳ್ಳಂತಹ, ಸತಾಂ ಚೇತಸಃ ಸಜ್ಜನರ ಮನಸ್ಸಿಗೆ ಕ್ರಕಚಿಮಿವ ಗರಗಸದಂತೆ ಕೊರೆಯುವ ಕಷ್ಟಶಾಸ್ತ್ರಂ ಕೆಟ್ಟ ಶಾಸ್ತ್ರವನ್ನು ಚಕ್ರೆ ರಚನೆ ಮಾಡಿದ. ಇದಿಷ್ಟು ಹರಿಪರವಾಗಿರತಕ್ಕಂತಹ ಭಾವಾರ್ಥ. ಇನ್ನು ವಾಯುದೇವರ ಭಾವಾರ್ಥ, ವಾಯುದೇವರ ಪರವಾದ ಅರ್ಥ. ಅಕ್ರಮಾತ್ ಒಂದೇ ಸರಿ, ದೇಹಾತ್ ಉತ್ಕ್ರಾಮಿತಾನಾಂ ಭೀಮಸೇನಿಂದ ಒಂದೇ ಬಾರಿಗೆ ಸಂಹರಿಸಲ್ಪಟ್ಟಂತಹ ಅಸತಾಂ ಅಯೋಗ್ಯರಾದ ದೈತ್ಯರಿಗೆ ಅಧಿಪತಿ ಮುಖಂಡನಾದ ವಕ್ರಬುದ್ಧಿ ದುಷ್ಟಬುದ್ಧಿಯುಳ್ಳಂತಹ ಕ್ರುದ್ಧ ಯುದ್ಧದಲ್ಲಿ ಸೋತುದರಿಂದಾಗಿ ಕೋಪಾವಿಷ್ಟನಾಗಿರತಕ್ಕಂತಹ ಕ್ರೋಧೈಕವಶಃ ಭೀಮನನ್ನು ಜಯಿಸುವ ಸಾಮರ್ಥ್ಯ ಇಲ್ಲದಿದ್ದರೂ ಕೂಡ ಕೇವಲ ಕ್ರೋಧ ಪರವಶನಾಗಿ ಕ್ರಿಮಿರಿವ ಮರಗಿಡಗಳನ್ನು ಒಳಗೆ ಸೇರಿಕೊಂಡು ನಾಶ ಮಾಡತಕ್ಕಂತಹ ಹುಳದಂತೆ ಒಳಗೊಳಗೆ ಸೇರಿಕೊಂಡು ಹಾಳು ಮಾಡತಕ್ಕಂತಹ ಸ್ವಭಾವವುಳ್ಳ ದುಷ್ಕೃತಿ ದುಷ್ಕೃತ್ಯದಲ್ಲೇ ಮನಃಪ್ರವೃತ್ತಿಯುಳ್ಳ ಮಣಿಮಾನ್ ಮಣಿಮಂತನೆಂಬ ದೈತ್ಯನು ಭೂಚಕ್ರಮೇತ್ಯ ಭೂಮಂಡಲಕ್ಕೆ ಬಂದು ಚಕ್ರಮಾಣಿಂ ಚಕ್ರಪಾಣಿಂ ಚಕ್ರಪಾಣೇ ಶ್ರೀಹರಿಯ ಗುಣಗಣ ವಿರಹಂ ಅನಂತ ಗುಣ ಪರಿಪೂರ್ಣ ಎಂಬ ವಿಚಾರಹಿತವಾಗಿರತಕ್ಕಂತಹ ನಿರ್ಗುಣತ್ವವನ್ನು, ಜೀವತಾಂಚ ಜೀವ ಅಭೇದವನ್ನು ಜೀವ ಅಭಿನ್ನತ್ವವನ್ನು ಅಧಿಕೃತ್ಯ ಪ್ರತಿಪಾದಿಸ್ತಕ್ಕಂತಹ ದುಸ್ತರ್ಕಂ ತರ್ಕ ವಿರುದ್ಧವಾದ ವೇದ ವಿರುದ್ಧವಾಗಿರತಕ್ಕಂತಹ ಯುಕ್ತಿಗಳುಳ್ಳ ಸತಾಂ ಸಜ್ಜನರ ಚೇತ್ಸಹ ಬುದ್ಧಿಗೆ ಕ್ರಕಚಮಿವ ಗರಗಸದಂತೆ ಘಾತಕವಾದ ಕಷ್ಟಶಾಸ್ತ್ರಂ ಮೋಹಕ ಶಾಸ್ತ್ರವನ್ನು ಚಕ್ರೇ ರಚನೆ ಮಾಡಿದ ಅಂತ ವಾಯುಪರವಾದ ಅರ್ಥ. ಒಂದು ಕಲಿಯು ರುದ್ರನಲ್ಲಿ ಆವಿಷ್ಟನಾಗಿ ದುಷ್ಟಶಾಸ್ತ್ರ ರಚನೆ ಮಾಡಿದ ಅಂತ, ಇನ್ನೊಂದು ಭೀಮನಿಂದ ಹತನಾಗಿರತಕ್ಕಂತಹ ಮಣಿವಂತ ಅವನು ದುಷ್ಟಶಾಸ್ತ್ರವನ್ನು ರಚನೆ ಮಾಡಿದ ಅಂತ. ಕಷ್ಟಶಾಸ್ತ್ರ ಮೋಹಕ ಶಾಸ್ತ್ರವನ್ನು ಚಕ್ರೇ ರಚನೆ ಮಾಡಿದ. ಮಧ್ವಾಚಾರ್ಯರ ಅವತಾರಕ್ಕೆ ಹಿನ್ನೆಲೆ ಈ ಶ್ಲೋಕದಲ್ಲಿರುವಂಥದ್ದು. ಈ ತಾನು ತನ್ನ ಅನುಯಾಯಿಗಳು ಎಲ್ಲರೂ ಒಟ್ಟಿಗೆ ಸೇರಿ ವಿಷ್ಣುವಿಂದ ಪರಾಭವಗೊಳಿಸಲ್ಪಟ್ಟಿರುವಂಥ ಎಲ್ಲ ದೈತ್ಯರ ಅಗ್ರಗಣ್ಯನಾಗಿರತಕ್ಕಂತಹ ಕಲಿ, ಅವನಿಗೆ ತಡೆಯಲಾದಷ್ಟು ಕೋಪ ಬಂತು. ಸಿಟ್ಟಿನಿಂದ ಅವನು ಕಿರಿಕಿರಿಯಾದ. ಆದರೆ ಏನು ಮಾಡೋದು, ಹರಿಯ ಮುಂದೆ ಅವನಿಗೆ ಏನು ಮಾಡಲಿಕ್ಕೆ ಆಗಲ್ಲ. ಹಾಗಾಗಿ ತನ್ನ ಕೋಪವನ್ನು ತಾನೇ ನುಂಗಿಕೊಳ್ಬೇಕಾಯಿತು. ಅದಕ್ಕೋಸ್ಕರ ಅವ ಏನು ಮಾಡುವ ಹಾಗಿರಲಿಲ್ಲ. ಹಾಗಾಗಿ ನೇರವಾದ ದಾರಿಯನ್ನು ಬಿಟ್ಟು ಕೊಂಕು ದಾರಿಯನ್ನು ಹಿಡಿದ. ದೊಡ್ಡ ದೊಡ್ಡ ವೃಕ್ಷಗಳಲ್ಲೇ ಸೇರಿಕೊಂಡು ಅವುಗಳನ್ನು ಒಳಗೊಳಗೆ ಕೊರೆದು ಟೊಳ್ಳು ಮಾಡತಕ್ಕಂತಹ ವಿಚಿತ್ರವಾದ ಶಕ್ತಿ ಕೆಲವು ಕ್ರಿಮಿಗಳಿಗಿರುತ್ತದೆ. ಅವುಗಳ ಆಕಾರ ಸಣ್ಣದಿದ್ದರೂ ಕೂಡ ಆ ವೃಕ್ಷ ಎಷ್ಟು ಸೊಂಪಾಗಿ ಚೆನ್ನಾಗಿ ಬೆಳೆದಿರಲಿ, ಒಳಗೊಳಗೆ ಟೊಳ್ಳಾಗಿ ಹೋಗಿಬಿಡ್ತವೆ. ಆ ಜಾತಿಯ ಕ್ರಿಮಿ ಹಾಗೆ ಕಲಿಯೂ ಕೂಡ ಒಳಗೊಳಗೆ ಗುಟ್ಟಾಗಿ ಆಲೋಚನೆ ಮಾಡಿಕೊಂಡು ಮೂಲಭೂತ ಶಾಸ್ತ್ರ ಸಿದ್ಧಾಂತ ಸಾರವನ್ನೇ ಕಲುಷಿತ ಮಾಡಿಬಿಟ್ಟ ಅಂತ ಅಭಿಪ್ರಾಯ. ಅವನ ಶತ್ರು ಶತ್ರುವಿನ ಕೈ ಮೇಲಾದಾಗ ತನ್ನ ಪ್ರಯತ್ನ ವ್ಯರ್ಥ ಆಗಬಾರದು ಅಂತ ಅಂಥೇಳಿ ಸೇಡು ತೀರಿಸ್ಕೊಳ್ಳಿಕ್ಕೋಸ್ಕರ ಅವನು ಹೊಂಚೆ ಹಾಕ್ತಾ ಇದ್ದ.
ತನಗಾದ ಪರಾಜಯಕ್ಕೆ ಪ್ರತೀಕಾರವನ್ನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದ. ಹೀಗಿರಬೇಕಾದ್ರೆ ದ್ವಾಪರ ಯುಗದಲ್ಲಿ ಕಲಿಬಾಲ ಕಲಿಕಾಲದ ಒಂದು ಪ್ರಾಬಲ್ಯದಿಂದಾಗಿ ಧರ್ಮ ನಾಶವಾಗಲಿಕ್ಕೆ ಶುರುವಾಯಿತು. ಬ್ರಾಹ್ಮಣರಿಗೆ ಗೌತಮರ ಶಾಪ್ ಶಾಪ ಬೇರೆ ಇತ್ತು. ಹಾಗಾಗಿ ಈ ಅಜ್ಞಾನ ವಿಪರೀತ ಜ್ಞಾನಗಳು ಪ್ರಬಲವಾಗಿ ಧರ್ಮ ಮತ್ತಷ್ಟು ಅದು ಹಾಳಾಗಲಿಕ್ಕೆ ಶುರುವಾಯಿತು. ಈ ಸಮಯವನ್ನೇ ಕಾಯ್ತಾ ಇದ್ದಂತಹ ಕಲಿ ನಿಷ್ಕ್ರಿಯಾರ್ಥಂ ಬ್ರಹ್ಮದೇವರ ವರಬಲದಿಂದ ಅವ ಬಲಿಷ್ಠನಾಗಿ ರುದ್ರದೇವರಲ್ಲಿ ಪ್ರವಿಷ್ಟನಾಗಿ ವಿಷ್ಣುವಿನ ಮೇಲಿನ ಸೇಡನ್ನು ತೀರಿಸ್ಕೊಳ್ಳೋದಕ್ಕೆ ಪಾಶುಪತಾದಿ ಶಾಸ್ತ್ರಗಳನ್ನು ರಚನೆ ಮಾಡಿದ. ಅದೇ ಕಷ್ಟಶಾಸ್ತ್ರಂ ಚಕ್ರೇ. ಇದು ಹರಿಪರವಾದ ಒಂದು ಅರ್ಥದ ಅಭಿಪ್ರಾಯ. ಇನ್ನು ವಾಯುಪರವಾಗಿ ಹೇಳುವಾಗ ದ್ವಾಪರ ಕಳೆದು ಕಲಿಯುಗ ಆರಂಭವಾಯಿತು. ಬೌದ್ಧ ಜೈನಾದಿ ಅನೇಕ ಮತಗಳ ಪ್ರಾಬಲ್ಯದಿಂದ ವೈದಿಕ ಧರ್ಮ ಅಸ್ತಂಗತವಾಗಲಿಕ್ಕೆ ಆರಂಭವಾಯಿತು. ಭೀಮನ ಮೇಲಿನ ಸೀಡನ್ನು ತೀರಿಸ್ಕೊಳ್ಳಿಕ್ಕೆ ಇದೇ ಸರಿಯಾದ ಸಮಯ ಅಂತ ಆಲೋಚನೆ ಮಾಡಿ ನಿಷ್ಕ್ರಿಯಾರ್ಥಂ ಮಣಿಮಂತ ಶಿವನನ್ನು ಕೂಡಿ ತಪಸ್ಸು ಮಾಡಿ ಅವನ ವರಪ್ರಸಾದದಿಂದ ಮೋಹಶಕ್ತಿಯನ್ನು ಗಳಿಸಿ ಅವ ಮೋಹಶಾಸ್ತ್ರವನ್ನು ರಚನೆ ಮಾಡಿದ. ಹೀಗೆ ಅವರಿಬ್ಬರು ರಚಿಸಿದಂತಹ ಒಂದು ಕಷ್ಟಶಾಸ್ತ್ರ. ಆ ಕಷ್ಟಶಾಸ್ತ್ರ ಎಂಥದ್ದು ಅಂತ ಇಲ್ಲಿ ಹೇಳ್ತಾರೆ. ಕಷ್ಟಶಾಸ್ತ್ರ ಅಂದರೆ ನಮಗೆ ಯಾವುದು ಕಷ್ಟವಂತ ಅಂದ್ಕೊಡೋದು ಅದು ಶಾಸ್ತ್ರ, ಅಂಥದ್ದು ಕಷ್ಟಶಾಸ್ತ್ರ. ನಮಗೆ ಒಳ್ಳೆಯದಂತ ಅಂದ್ಕೊಳ್ಳೋಂಥದ್ದು ಅದು ಒಳ್ಳೆಯ ಶಾಸ್ತ್ರ. ಇದು ಕಷ್ಟವನ್ನು ತರೆದುಕೊಳ್ಳುವಂಥದ್ದು. ಶ್ರೀಮದಾಚಾರ್ಯ ಶಾಸ್ತ್ರ ಮೋಕ್ಷವನ್ನೇ ಕರುಣಿಸುವಂಥದ್ದು. ಅದಕ್ಕೆ ವಿರುದ್ಧವಾಗಿ ಕಷ್ಟಶಾಸ್ತ್ರ, ದುಷ್ಟಶಾಸ್ತ್ರವನ್ನು ಇವರು ರಚನೆ ಮಾಡಿದರು. ಈ ವಿಚಾರವನ್ನು ತಾತ್ಪರ್ಯದಲ್ಲಿ ಆಚಾರ್ಯರು ತಿಳಿಸ್ತಾರೆ. ಅವರು ಅನೇಕ ದೇಶಗಳನ್ನು ಸುತ್ತಾಡಿ ಅಲ್ಲಿ ದೊರೆತಿರತಕ್ಕಂತಹ ಅನೇಕ ಗ್ರಂಥಗಳನ್ನು ಪರಿಶೀಲನೆ ಮಾಡಿ ಭಗವಂತನ ಸಾಕ್ಷಾತ್ ಅನುಗ್ರಹದಿಂದ ಅವುಗಳನ್ನೆಲ್ಲ ಅರ್ಥ ಮಾಡಿಕೊಂಡು ಅವುಗಳಲ್ಲಿ ಕಂಡುಬರ್ತಕ್ಕಂತಹ ವಿರೋಧಗಳನ್ನು ಪರಿಹಾರ ಮಾಡಲಿಕ್ಕೋಸ್ಕರವಾಗಿ ಮಹಾಭಾರತ ತಾತ್ಪರ್ಯನಿರ್ಣಯ ಅಂತ ಗ್ರಂಥ ಬರೆದಿದ್ದಾರೆ. ಅದರಲ್ಲಿ ಅವರು ಈ ವಿಚಾರವನ್ನು ತಿಳಿಸ್ತಾರೆ. ಕಲಿ ತಾನೇ ನೇರವಾಗಿ ದುಶ್ಶಾಸ್ತ್ರಗಳನ್ನು ರಚನೆ ಮಾಡಲಿಲ್ಲ. ಬ್ರಹ್ಮನ ವರದಿಂದ ರುದ್ರನಲ್ಲಿ ಆವಿಷ್ಟನಾಗಿ ಅವನಿಂದ ಶೈವಾದಿ ಆಗಮಗಳನ್ನು ರಚಿಸಿದ ಅಂತ ವೇದವ್ಯಾಸರು ಕಥಾ ನಿರೂಪಣಾ ಅವಸರದಲ್ಲಿ ಹೇಳ್ತಾರೆ. ಕಲಿಸ್ತ್ವಯಂ ಬ್ರಹ್ಮವರಾದಿ ಇದಾನೀಂ ಅಜ್ಞಾನಂ ಮಿಥ್ಯಾಮತಿರೂಪತೋಸೌ ಅಜ್ಞಾನ ಮಿಥ್ಯಾಮತಿರೂಪಿತೋಸೌ ಪ್ರವಿಶ್ಯ ಸಜ್ಞಾನ ವಿರುದ್ಧ ರೂಪ. ಈ ಕಲಿ ಬ್ರಹ್ಮನ ವರದಿಂದ ಬಲಿಷ್ಠನಾಗಿ ಸಮೀಚೀನ ಜ್ಞಾನಕ್ಕೆ ವಿರುದ್ಧವಾಗಿ ಅಜ್ಞಾನ ಮಿಥ್ಯಾಜ್ಞಾನ ರೂಪವಾಗಿ ಒಳಹೊಕ್ಕು ಕೆಡಿಸಿದ. ಶಿವನಲ್ಲಿ ಆವಿಷ್ಟನಾಗಿ ಶಿವನಿಂದಲೇ ಅವನು ದುಷ್ಟಶಾಸ್ತ್ರವನ್ನು ದುರಾಗಮವನ್ನು ರಚಿಸಿದ. ಕಲಿ ವಿಚಾರ ಒಂದಾದರೆ ಇನ್ನು ಮಣಿಮಂತನ ವಿಚಾರ. ಮಣಿಮಂತನ ವಿಚಾರ ಎರಡು ಕಡೆ ಬಂದಿದೆ. ಮಧ್ವಾಚಾರ್ಯ ಎರಡು ಕಡೆ ಅದನ್ನು ಉಲ್ಲೇಖಿಸ್ತಾರೆ. ಒಂದು ಸೌಗಂಧಿಕ ಹರಣ ಪ್ರಸಂಗದಲ್ಲಿ. ಸೌಗಂಧಿಕ ಹರಣ ಪ್ರಸಂಗದಲ್ಲಿ ಪದ್ಮತ್ರಯಂ ನೆರಳದು ಉದ್ಧತ ರಾಕ್ಷಸಾನಾಂ ಅಗ್ರೇ ನಿಧಾಯ ಮಣಿಮಂತಂ ಅಜೇಯ ಮುಗ್ರಂ ಶಂಭೋರ್ವರಾದ್ ವಿವಿಧ ಶಸ್ತ್ರ ಮಹಾಸ್ತ್ರವೃಷ್ಟ್ಯಾ ತಾನ್ ಸರ್ವ ರಕ್ಷಸಗಣಾನ್ ಮಣಿಮತ್ಸಮೇತಾನ್ ಭೀಮೋ ಜಘಾನ ಸಪದಿ ಪ್ರವರೈಃ ಶರೌಘೈಃ ತೇ ಹತಾ ಭೀಮಸೇನೇನ ಪ್ರಾಪ್ತುಃ ಅಂಧಂತಮೋಖಿಲಾಃ ಹತಃ ಸೌಗಂಧಿಕ ವನೆ ಮಣಿಮಾಂಶ ಪುನಃ ಕಲೌ ಜಾತಃ ಮಿಥ್ಯಾಮತಿಂ ಸಮ್ಯಕ್ ಅಂತ ನಿರೂಪಣೆ ಮಾಡ್ತಾರೆ. ಈಶ್ವರನ ಒಂದು ವರದಿಂದ ಅಜೇಯನಾಗಿರುವ ಕಾರಣ ಉಗ್ರನಾಗಿದ್ದಂತಹ ಆ ಮಣಿಮಂತನನ್ನು ಮುಂದೆ ಮಾಡಿಕೊಂಡು ಮುನ್ನೂರು ಕೋಟಿ ಉದ್ಧತರಾಗಿರತಕ್ಕಂತಹ ರಾಕ್ಷಸರು ವಿವಿಧ ಶಸ್ತ್ರಾಸ್ತ್ರಗಳನ್ನು ಪ್ರಯೋಗಿಸ್ತಾ ಭೀಮನನ್ನು ಮುತ್ತಿಕೊಂಡ್ರಲ್ವಾ. ಭೀಮ ಪ್ರಬಲ ಅಸ್ತ್ರಗಳಿಂದ ಅಷ್ಟೂ ರಾಕ್ಷಸರನ್ನು ಮಣಿಮಂತ ಸಹಿತವಾಗಿ ಕ್ಷಿಪ್ರ ಕಾಲದಲ್ಲಿ ಅವನು ಸಂಹಾರ ಮಾಡಿಬಿಟ್ಟ. ಹೀಗೆ ಹತರಾದವರೆಲ್ಲ ಅಂಧಂತಮಸ್ಸಿಗೆ ಬಿದ್ದರು. ಸೌಗಂಧಿಕಾವನದಲ್ಲಿ ಭೀಮನಿಂದ ಹತನಾಗಿರತಕ್ಕಂತಹ ಮಣಿಮಂತ ಮಾತ್ರ ಕಲಿಯುಗದಲ್ಲಿ ಪುನಃ ಹುಟ್ಟಿದ. ಮಿಥ್ಯಾಜ್ಞಾನವನ್ನು ಪ್ರಚಾರ ಮಾಡಿ ಹೆಚ್ಚು ಸಾಧನ ಮಾಡಿಕೊಂಡು ಅವನು ತಮಸ್ಸಿಗೆ ಹೋಗ್ತಾನೆ. ಇಂತಹ ಸಂದರ್ಭದಲ್ಲಿ ಈ ಕಲಿಯುಗದಲ್ಲಿ ಆಗಿರತಕ್ಕಂತಹ ಧರ್ಮಗ್ಲಾನಿ ಇದನ್ನು ನಿರೂಪಣೆ ಮಾಡ್ತಾ ಬೌದ್ಧ ಜೈನ ಧರ್ಮಗಳ ಒಂದು ಪ್ರಚಾರದಿಂದ ವೈದಿಕ ಧರ್ಮ ಹೇಗೆ ಹಾಳಾಯಿತು ಅಂತ ಹೇಳ್ತಾರೆ. ಅದೇ ಸಂದರ್ಭದಲ್ಲಿ ಮಣಿಮಂತ ಹುಟ್ಟಿ ಈ ಅದ್ವೈತ ಸಿದ್ಧಾಂತವನ್ನು ಪ್ರಚಾರ ಪ್ರಚಾರ ಮಾಡಿದ ಅಂತ ಹೇಳ್ತಾರೆ. ಕ್ರೋಧವಶಾದ್ ಕ್ರೋಧವಶಾದಿ ದೈತ್ಯಾಃ ಶೈವಂ ತಪಸ್ತೆ ವಿಫಲಂ ವಿಧಾಯ ಜಗದ್ವಿಮೋಹೋರ್ಜಿತ ಶಕ್ತಿಮಸ್ಮಾತ್ ಪ್ರಾಪ್ಯ ಪ್ರಜಾತಾ ಭುವಿ ಮೋಹನಂಚ ಚಕ್ರುಃ ಕುತರ್ಕೈಃ ಅಭಿಧಾಂ ವದಂತಹ. ಕ್ರೋಧವಶಾದಿ ಮಣಿಮಂತನೇ ಮೊದಲಾದ ದೈತ್ಯರುಗಳು ಅವರು ದುಷ್ಟಶಾಸ್ತ್ರವನ್ನು ಇಲ್ಲಿ ಪ್ರಚಾರ ಮಾಡ್ತಾ ಎಲ್ಲರನ್ನು ಮೋಸಗೊಳಿಸಿದರು ಎಂಬ ವಿಚಾರ ಇದು ಸ್ಕಾಂದ ಪುರಾಣದಲ್ಲಿ ಕೂಡ ಬರುತ್ತೆ ಅಂತ ಹೇಳ್ತಾರೆ. ಅದನ್ನು ಆಚಾರ್ಯರು ಉಲ್ಲೇಖಿಸ್ತಾರೆ. ಹೀಗೆ ಮಣಿಮಂತನೇ ಭೂಮಿಯಲ್ಲಿ ಹುಟ್ಟಿ ಮಿಥ್ಯಾಶಾಸ್ತ್ರ ರಚನೆ ಮಾಡಿದ ಅಂತ ಹೇಳ್ತಾರೆ. ಇದಿಷ್ಟು ವಿಚಾರ ಈ ಒಂದು ಇಪ್ಪತ್ತೊಂಬತ್ತನೆಯ ಪದ್ಯದಲ್ಲಿ ಬರ್ತಕ್ಕಂತಹ ವಿಚಾರ. ಈ ಕಷ್ಟಶಾಸ್ತ್ರವನ್ನು ರಚನೆ ಮಾಡಿದರು ಅಂತ ಹೇಳಿದರು. ಆ ಕಷ್ಟಶಾಸ್ತ್ರದಲ್ಲಿ ಏನು ಹೇಳಿದೆ, ಅದು ಯಾಕೆ ಕಷ್ಟಶಾಸ್ತ್ರ, ಅದನ್ನು ಯಾರು ಅನುಸರಿಸಿದರು, ಯಾರು ಒಪ್ಪಲಿಲ್ಲ, ಆ ವಿಚಾರವನ್ನು ಸ್ಪಷ್ಟಪಡಿಸ್ತಾ ಈ ವಾಯುದೇವರ ಮೂರನೇ ಅವತಾರದ ವಿಚಾರ, ಅಂತಹ ಕಷ್ಟಶಾಸ್ತ್ರವನ್ನು ಖಂಡನೆ ಮಾಡಲಿಕ್ಕೋಸ್ಕರವಾಗಿ ಶ್ರೀಹರಿ ವೇದವ್ಯಾಸನಾಗಿ ವಾಯುದೇವರು ಶ್ರೀಮದಾನಂದ ತೀರ್ಥರಾಗಿ ಅವತಾರ ಮಾಡಿದರು ಎಂಬ ವಿಚಾರವನ್ನು ಮುಂದಿನ ಶ್ಲೋಕದಲ್ಲಿ ಅದನ್ನು ನಿರೂಪಣೆ ಮಾಡ್ತಾರೆ ಅಂತ ಹೇಳ್ತಾ ಆ ಶ್ಲೋಕವನ್ನು ಮುಂದಿನ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಪಾಠವನ್ನು ಸಮಾಪ್ತಿಗೊಳಿಸ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು. ಧನ್ಯವಾದಗಳು.